Hi friends, welcome back to your channel. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಸಿಲ್ವರಲ್ಲಿ ಮಾಡಿರೋ ಅಂಥ ಜುಮ್ಕಾ ಡಿಸೈನ್ಸು. ಇದಕ್ಕೆಲ್ಲ gold ಕವರಿಂಗ್ ಮಾಡಿರೋದು. ಡಿಟೋ ನಿಮಗೆ ನೋಡಲಿಕ್ಕೆ gold ಲುಕ್ ಕೊಡೋ ಅಂಥ ಜುಮ್ಕಾ ಡಿಸೈನ್ ಅಂತಲೇ ಹೇಳ್ಬೋದು. ಇದು ಒಂದಕ್ಕಿಂತ ಒಂದು ಕಲೆಕ್ಷನ್ಸು ತುಂಬಾ ಚೆನ್ನಾಗಿದೆ. ವಿಡಿಯೋನ ಕೊನೆಯವರೆಗೂ ನೋಡಿ. ಇದು ಯಾರೂ ಸಿಲ್ವರ್ ಅಥವಾ ಆರ್ಟಿಫಿಷಿಯಲ್ ಅಂತ ಹೇಳೋದೇ ಇಲ್ಲ, ಎಲ್ಲನೂ gold, ಡಿಟ್ಟೋ gold ಥರ ಕಾಣಿಸುವಂಥ ಜುಮ್ಕಾ earrings design. ಒಂದಕ್ಕಿಂತ ಒಂದು ಡಿಸೈನ್ಸ್ ಕೂಡ ತುಂಬಾ ಚೆನ್ನಾಗಿದೆ. ಇದೆಲ್ಲ gold ಟಚ್ ಜ್ಯುವೆಲ್ಸಲ್ಲಿ ಸಿಗುವಂಥದ್ದು. ಈವನ್ ಕಾಂಟ್ಯಾಕ್ಟ್ ನಂಬರ್ ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಬೇಕಂದರೆ ನೀವು ಪರ್ಚೇಸ್ ಮಾಡ್ಕೋಬೋದು. ತುಂಬಾ ಚೆನ್ನಾಗಿದೆ ಕಲೆಕ್ಷನ್ಸು. ಈಗ ಯಾರು gold ಪರ್ಚೇಸ್ ಮಾಡೋದಕ್ಕೆ ತುಂಬ ಕಷ್ಟ ಆಗ್ತಾಯಿದೆ ಅಂದರೆ ನೀವು ಸಿಲ್ವರಲ್ಲಿ ಈ ಥರ ಡಿಸೈನ್ಸು, ಜುಮ್ಕಾ ಇಯರಿಂಗ್ಸು ಎಲ್ಲ ಮಾಡಿಸ್ಕೊಳ್ಬೋದು. ತುಂಬಾ ಚೆನ್ನಾಗಿದೆ. ಯಾವುದೇ ಥರದ ಡಿಫ್ರೆನ್ಸ್ ಅನಿಸೋದಿಲ್ಲ ಗೋಲ್ಡ್ಗೂ ಇದಕ್ಕೆ, ಅಷ್ಟು ಚೆನ್ನಾಗಿ ಕವರೇಜ್ ಮಾಡಿದ್ದಾರೆ. gold ಕವರಿಂಗು ತುಂಬಾ ಲುಕ್ ಕೊಡುತ್ತೆ ಅಂತಲೇ ಹೇಳ್ಬೋದು. ನೋಡ್ತಾ ಇದ್ದೀರಲ್ಲ, ಇದು ನೋಡಿದ್ರೆ gold ಲುಕ್ಕೇ ಕೊಡುವಂಥ ಜುಮ್ಕಾಸು. ಇದು ನೋಡ್ತಾ ಇದ್ದೀರಾ ಚಾಂಬಲಿ ಡಿಸೈನು, ಇದು ಕೂಡ ನಾನು ಸಿಲ್ವರಲ್ಲಿ ಮಾಡಿರುವಂಥದ್ದು, gold ಕೋಟಿಂಗ್ ಮಾಡಿದ್ದಾರೆ. ಸೊ ಒಂದಕ್ಕಿಂತ ಒಂದು ಕಲೆಕ್ಷನ್ಸು ತುಂಬಾ ಚೆನ್ನಾಗಿದೆ. ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ಫ್ರೆಂಡ್ಸ್, ನೀವು ಇನ್ನೂ ಯಾರೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಇದು ನೋಡ್ತಾ ಇದ್ದೀರಲ್ಲ, ಟ್ರೆಂಡಿಂಗಲ್ಲಿರುವಂಥ ಡಿಸೈನ್ ಇದು ತುಂಬಾ ಚೆನ್ನಾಗಿದೆ. ಇದು ಹಾಕ್ಕೊಂಡ್ರೂ ಕೂಡ ಒಳ್ಳೆ ಲುಕ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಆ ಪರ್ಲ್ಸ್ ಹಾಗೆ ಬೀಡ್ಸ್ ಯೂಸ್ ಮಾಡ್ಕೊಂಡಿದ್ದಾರೆ. ಆ ಹ್ಯಾಂಗಿಂಗ್ ಅಂತೂ ತುಂಬ ಅಟ್ರಾಕ್ಟಿವ್ ಆಗಿದೆ. ಸೊ ಇದು ಅಷ್ಟೇ, ಈ ಪಿಂಕ್ ಕಲರ್ ಬೀಡ್ಸ್ ತುಂಬ ಅಟ್ರಾಕ್ಟಿವ್ ಆಗಿದೆ ಅಂತಲೇ ಹೇಳ್ಬೋದು. ಸೊ ಫ್ರೆಂಡ್ಸ್, ಇದೇ ಥರ ಜುವೆಲ್ಸ್ ರಿಲೇಟೆಡ್, ಕ್ಲಾತ್ ರಿಲೇಟೆಡ್ ವೀಡಿಯೋಸ್ನ ನಮ್ಮ ಚಾನಲಲ್ಲಿ ಹಾಕ್ತಾ ಇರ್ತೀನಿ. ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆ ನಾನು ಹಾಕುವಂಥ ವಿಡಿಯೋಸ್ ಎಲ್ಲ ನೋಡಿ, ಒಳ್ಳೆ ಇನ್ಫಾರ್ಮೇಟಿವ್ ವಿಡಿಯೋಸ್ ಹಾಕ್ತಾಯಿದ್ದೀನಿ. ಹಾಗೆ ನಮ್ಮ ಶಾಪಲ್ಲೇ ಸಿಗುವಂಥ ಜುವೆಲ್ಸ್ ಕೂಡ ನಾನು ವಿಡಿಯೋ ಮಾಡಿ ಹಾಕಿದ್ದೀನಿ. ಎಲ್ಲ ಅಫೋರ್ಡಬಲ್ ರೇಟಲ್ಲಿ ಸಿಗುವಂಥ ಜುವೆಲ್ಸು. ಸೊ ಕಲೆಕ್ಷನ್ಸ್ ಕೂಡ ತುಂಬ ಚೆನ್ನಾಗಿದೆ. ನೀವು online shopping ಕೂಡ ಮಾಡ್ಕೊಳ್ಬೋದು, ಇಲ್ಲ ನೀವು ಶಾಪ್ ವಿಸಿಟ್ ಮಾಡಿ ಪರ್ಚೇಸ್ ಮಾಡ್ತೀವಿ ಅಂತಂದ್ರೂ ಕೂಡ ಮಾಡ್ಕೊಳ್ಬೋದು. ಪ್ಲೀಸ್ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Thank you so much.